ಯಲ್ಲಾಪುರದ ಅರಬೈಲ್ ಘಟ್ಟದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿದ ಲಾರಿಯೊಂದು ಪಲ್ಟಿಯಾಗಿ ಬಿದ್ದ ಭೀಕರ ಅಪಘಾತದಲ್ಲಿ 10 ಮಂದಿ ವ್ಯಾಪಾರಸ್ಥರು ಮೃತಪಟ್ಟಿದ್ದು, 20 ಮಂದಿ ಗಂಭೀರ ಗಾಯಗೊಂಡಿದ್ದಾರೆ.
ಹಾವೇರಿ ಜಿಲ್ಲೆಯ ಸವಣೂರಿನಿಂದ ತರಕಾರಿ, ಹಣ್ಣುಗಳು ಸೇರಿದಂತೆ ಇನ್ನಿತರೆ ಸಾಮಗ್ರಿಗಳನ್ನು ತುಂಬಿಕೊಂಡು ಕುಮಟಾದ ಸಂತೆಗೆ ಬರುತ್ತಿದ್ದ ವ್ಯಾಪಾರಸ್ಥರಿರುವ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ಯಲ್ಲಾಪುರದ ಅರಬೈಲಘಟ್ಟದಲ್ಲಿ ಪಲ್ಟಿಯಾಗಿದೆ. ಅರಬೈಲಘಟ್ಟದ ತಿರುವಿನಲ್ಲಿ ಲಾರಿ ಪಲ್ಟಿಯಾದ ರಭಸಕ್ಕೆ ಲಾರಿಯಲ್ಲಿದ್ದ 9 ವ್ಯಾಪಾರಿಗಳು ಸ್ಥಳದಲ್ಲೇ ಮೃತಪಟ್ಟರೆ, ಇನ್ನೋರ್ವ ಹುಬ್ಬಳ್ಳಿ ಆಸ್ಪತ್ರೆಯಲ್ಲಿ ಅಸುನೀಗಿದ್ದಾನೆ. ಇನ್ನುಳಿದ 20 ಮಂದಿ ತೀವ್ರ ಗಾಯಗೊಂಡಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತಾಗಿದೆ. ಈ ವ್ಯಾಪಾರಸ್ಥರೆಲ್ಲ ಸವಣೂರು ಭಾಗದವರಾಗಿದ್ದಾರೆ. ಸವಣೂರು ಮೂಲದ ಫಯಾಜ್ ಇಮಾಮ್ ಸಾಬ್ ಜಮಖಂಡಿ 45 ವರ್ಷ, ವಾಸಿಂ ವಿರುಲ್ಲಾ ಮೂಡಗೇರಿ 35 ವರ್ಷ, ಇಜಾಜ್ ಮಸ್ತಕಾ ಮುಲ್ಲಾ 20 ವರ್ಷ, ಸಾದಿಕ್ ಬಾಸ್ ಪಾರಶ್ 30 ವರ್ಷ, ಗುಲಾಂ ಹುಸೇನ್ 40 ವರ್ಷ, ಇಮ್ತಿಯಾಜ್ ಮಮಜಾಫರ್ 36 ವರ್ಷ, ಅಲ್ವಾದ್ ಜಾಫರ್ ಮಂಡಕ್ಕಿ 25 ವರ್ಷ, ಜಿಲಾನಿ ಅಬ್ದುಲ್ ಜಕಾತಿ 25 ವರ್ಷ, ಅಸ್ಲಂ ಬಾಬುಲಿ ಬೆಣ್ಣೆ 24 ವರ್ಷ ಎಂಬುವವರು ಸ್ಥಳದಲ್ಲೇ ಮೃತಪಟ್ಟಿದ್ದರೆ, ಜಲಾಲ್ ಥಾರಾ 30 ವರ್ಷ ಸವಣೂರು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆ ಉಸಿರೆಳೆದರು. ಮೃತರ ಶವವನ್ನು ಯಲ್ಲಾಪುರ ತಾಲೂಕು ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಿ ಮರಣೋತ್ತರ ಪರೀಕ್ಷೆ ಬಳಿಕ ಕುಟುಂಬಸ್ಥರಿಗೆ ಶವ ಹಸ್ತಾಂತರಿಸಲಾಗಿದೆ. ಇನ್ನು ಗಂಭೀರ ಗಾಯಗೊಂಡ ಲಾರಿ ಚಾಲಕ ಅಶ್ರಫ್ ನಬಿ ಸಾಬ್ 18 ವರ್ಷ, ಖ್ವಾಜಾ ಮೊಹಮ್ಮದ್ ಗೌಸ್ ಕಿಸ್ಮತ್ಗಾರ್ 22 ವರ್ಷ, ಮೊಹಮ್ಮದ್ ಸಾದಿಕ್ ಖ್ವಾಜಾ ಮೀರ್ ಬತ್ತೇರಿ 25 ವರ್ಷ, ಖ್ವಾಜಾ ಮೈನು ಬಶೀರ್ ಅಹಮದ್ ಕಾನೆಕಾಲನ್ನವರ್ 24 ವರ್ಷ, ನಿಜಾಂ 30 ವರ್ಷ, ಮದ್ಲಾನ್ ಸಾಬ್ 24 ವರ್ಷ, ಜಾಫರ್ ಮುಕ್ತಿಯಾರ್ ಪ್ರಾಸ್ 22 ವರ್ಷ ಎಂಬುವವರು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಲ್ಲದೆ ಮಲ್ಲಿಕ್ ರೆಹಾನ್ ಮೊಹಮ್ಮದ್ ರಫೀಕ್ ಅಕ್ಕಿ 21 ವರ್ಷ, ಅಫ್ತಾಬ್ ಬಶೀರ್ ಅಹ್ಮದ್ ಮಂಚಕಿ 23 ವರ್ಷ, ಗೌಸ್ ಮೈದ್ವೀನ್ ಅಬ್ದುಲ್ ಕಣಿ ಬೊಮ್ಮನಹಳ್ಳಿ 30 ವರ್ಷ, ಇರ್ಫಾನ್ ಮಕ್ಬುಲ್ ಗುಡಗೇರಿ 17 ವರ್ಷ, ನೂರ್ ಅಹಮದ್ ಜಮಖಂಡಿ 30 ವರ್ಷ, ಅಫ್ಸರ್ ಕಾಂಜಾಡ್ 34 ವರ್ಷ, ಸುಭಾಷ್ ಗೌಡರ್ 17 ವರ್ಷ, ಖಾದ್ರಿ ಜವಳಿ 26 ವರ್ಷ, ಸಾಬಿರ್ ಅಹಮದ್ ಬಾಬಾ ಹುಸೇನ್ ಗವಾರಿ 38 ವರ್ಷ, ಮರ್ದಾನ್ ಸಾಬ್ ತಾರಾಡಿಗ 22 ವರ್ಷ, ರಪಾಯಿ ತಂದೆ ಬಾಕರ್ ಚೌರ್ 21 ವರ್ಷ, ಮೊಹಮ್ಮದ್ ಗೌಸ್ ಅಖ್ತರ್ 22 ವರ್ಷ ಎಂಬುವವರು ಯಲ್ಲಾಪುರ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಇದು ಬೆಳಗ್ಗೆ 4 ಗಂಟೆಗೆ ಫೋನ್ ಬಂತು, ಪೊಲೀಸರು ಫೋನ್ ಮಾಡಿದ್ರು. ಅದರ ನಂತರ ನಾವಲ್ಲಿ ಬರುವವರೆಗೆ, ರೆಡಿಯಾಗಿ ಬರುವವರೆಗೆ ಇಲ್ಲಿ 4:15, 4:45 ಆಯಿತು. ಅಷ್ಟರಲ್ಲಿ ಪೊಲೀಸರು ಮುಂಚೆ ಬಂದು ಮತ್ತು ಊರು ಜನ ಎಲ್ಲ ಸೇರಿ ಸಿಕ್ಕೊಂಬಿದ್ದವರಿಗೆ ತೆಗೆದು ಆಲ್ರೆಡಿ ಆಂಬುಲೆನ್ಸ್ನಲ್ಲಿ ಕಳಿಸಿದ್ರು. ನಾವು ಬಂದಾಗ 3 ಜನ ಒಳಗಿದ್ದರು. ಒಬ್ಬರು ಜೀವಂತ ಇದ್ದರು, ಇಬ್ಬರು ಡೆತ್ ಆಗಿದ್ದರು. ಅವ್ರಿಗೆ ತೆಗಿಲಿ ಆಗ್ತಾಯಿಲ್ಲ. ಕ್ರೇನ್ ಸಹಾಯದಿಂದ ಜೀವಂತ ಇದ್ದವರನ್ನು ನಾವು ಕ್ರೇನಲ್ಲಿ ಎತ್ತಿ ಅವರನ್ನು ಹೊರಗೆ ತೆಗೆದ್ರು. ಆಮೇಲೆ ಇಬ್ಬರು ಜನರನ್ನು ಮತ್ತು ಡೆತ್ ಆದವರನ್ನು ತೆಗೆದು ಆಂಬುಲೆನ್ಸಲ್ಲಿ ಕಳಿಸಿದ್ರು.
ಅಪಘಾತದ ಬಗ್ಗೆ ಮಾಹಿತಿ ಪಡೆದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದು, ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಅಲ್ಲದೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ಜೊತೆಗೆ ಚರ್ಚಿಸಿ ತುರ್ತು ಚಿಕಿತ್ಸೆ ಸೇರಿದಂತೆ ಇನ್ನಿತರೆ ಕಾರ್ಯಗಳಿಗೆ ವಿಳಂಬವಾಗದಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ.
ಅರ್ಬೈಲಲ್ಲಿ ನಡೆದಂಥ ದುರ್ಘಟನೆ ನಿಜಕ್ಕೂ ಕೂಡ ಒಂದು ಕರುಳು ಹಿಂಡತಕ್ಕಂಥ ದೃಶ್ಯ ಇದು. ಬಡತನದ ಬೇಗೆಯಲ್ಲಿ ಬದುಕದೇ ಇದ್ದಂಥ ಸವಣೂರಿನ ಕುಟುಂಬ, ಅನೇಕ ಜನ ಬಡವರು, ತರಕಾರಿ ವ್ಯಾಪಾರಿಗಳು, ಜೀವನಕ್ಕಾಗಿ ತರಕಾರಿ ವ್ಯಾಪಾರಕ್ಕೆ ತರಕಾರಿ ತಗೊಂಡು ಹೋಗ್ತಕ್ಕಂಥ ಕಾಲದಲ್ಲಿ ಆಕ್ಸಿಡೆಂಟ್ ಆಗಿ 9 ಮಂದಿ ಎಲ್ಲ ಅಲ್ಲೇ ಸ್ಥಳದಲ್ಲೇ ಸಾವನ್ನೀಡಾಗಿದ್ದಾರೆ. ಒಬ್ಬರು ಹುಬ್ಬಳ್ಳಿಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, ಹುಬ್ಬಳ್ಳಿಯಲ್ಲಿ ಅಸುನೀಗಿದ್ದಾರೆ. 10 ಜನ ಈ ಆಕ್ಸಿಡೆಂಟ್ನಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಬಂದಿದ್ದೇನೆ. ರಾತ್ರಿಯಿಂದಲೇ SP, DYSPಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಹೊರಗಡೆಯಲ್ಲೂ ಕೂಡ ಪೊಲೀಸ್ ಬಂದೋಬಸ್ತಿ ಹಾಕಿದ್ದೇವೆ. ತುರ್ತಾಗಿ ಒಂದು ಅರ್ಧ ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಾಡಿಯನ್ನು ಸವಣೂರಿಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆ ಮಾಡ್ತೀವಿ. ಎಲ್ಲ ಮೃತ ಕುಟುಂಬಕ್ಕೆ ನಾನು ಸಾಂತ್ವನ ಹೇಳ್ತೇನೆ. ಅವರ ಆತ್ಮಕ್ಕೆ ಭಗವಂತ ಚಿರ ಶಾಂತಿಯನ್ನು ನೀಡಲಿ. ಇಂಥ ಬಡವರ ಕುಟುಂಬ ಈ ಕಷ್ಟದಿಂದ ಮೇಲೇಳತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ.
ಇನ್ನು ಸವಣೂರು ಶಾಸಕ ಕೂಡ ಘಟನಾ ಸ್ಥಳಕ್ಕೆ ಬಂದು ಅಪಘಾತದಿಂದ ಸಂಕಷ್ಟದಲ್ಲಿರುವ ತಮ್ಮ ಕ್ಷೇತ್ರದವರಿಗೆ ಸಾಂತ್ವನ ಹೇಳುವ ಜೊತೆಗೆ ಸರ್ಕಾರದಿಂದ ಯೋಗ್ಯ ಪರಿಹಾರ ದೊರಕಿಸಿಕೊಡುವ ಭರವಸೆ ನೀಡಿದ್ದಾರೆ. ಇನ್ನು ಈ ದುರ್ಘಟನೆಯ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೇಸರ ವ್ಯಕ್ತಪಡಿಸಿ ಮೃತರಿಗೆ ಸಂತಾಪ ಸೂಚಿಸಿದ್ದಾರೆ. ಅಪಘಾತದ ವಿಷಯ ತಿಳಿಯುತ್ತಿದ್ದಂತೆ ಮನಸ್ಸಿಗೆ ತುಂಬಾ ನೋವಾಗಿದೆ ಎಂದ ಸಿಎಂ, ಮೃತರ ಆತ್ಮಕ್ಕೆ ಶಾಂತಿ ಕೋರುತ್ತೇನೆ. ಮೃತರಿಗೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿ ಗಾಯಾಳುಗಳ ಸಂಪೂರ್ಣ ವೈದ್ಯಕೀಯ ವೆಚ್ಚವನ್ನು ಸರ್ಕಾರ ಭರಿಸಲಿದೆ ಎಂದ ಸಿಎಂ ಮೃತ ಕುಟುಂಬಕ್ಕೆ ಸಾಂತ್ವನವನ್ನು ತಮ್ಮ ಸಾಮಾಜಿಕ ಜಾಲತಾಣಗಳ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. Canara Plus News, Yellapur.